Hi everyone, welcome to my channel. PDO ಎಕ್ಸಾಮ್ಗೆ ಚಾಪ್ಟರ್ ವೈಸು ಇಂಪಾರ್ಟೆಂಟ್ ಕ್ವಶನ್ಸ್ನ ಮಾಡ್ತಾ ಹೋಗ್ತೀನಿ. ಇದರಿಂದ ನಿಮಗೆ ಎಕ್ಸಾಮ್ಗೆ ಯೂಸ್ ಆಗ್ಬೋದು. ಇವತ್ತಿನ ಟಾಪಿಕ್ ಪಂಚಾಯತ್ ರಾಜ್ ವಿಕಾಸಕ್ಕೆ ಸಂಬಂಧಿಸಿದ ಪ್ರಮುಖ ಆಯೋಗಗಳು. ಇದರ ಪ್ರಮುಖ ಪ್ರಶ್ನೆಗಳನ್ನು ನೋಡೋಣ.
ಮೊದಲ ಪ್ರಶ್ನೆ, ಬಲ್ವಂತರಾಯ್ ಮೆಹ್ತಾ ಸಮಿತಿ ಯಾವಾಗ ನೇಮಕವಾಗಿದೆ? ಆಪ್ಷನ್ಸ್ 1957, 1963, 1977, 1978. ಉತ್ತರ ಜನವರಿ 1957. ಮುಂದಿನ ಪ್ರಶ್ನೆ, ಬಲ್ವಂತರಾಯ್ ಮೆಹ್ತಾ ಸಮಿತಿಯು ಯಾವಾಗ ತನ್ನ ವರದಿಯನ್ನು ಸಲ್ಲಿಸಿದರು? Options 24 November 1957, 24 October 1957, 24 September 1967, 24 June 1987. ಉತ್ತರ 24 ನವೆಂಬರ್ 1957. ಮುಂದಿನ ಪ್ರಶ್ನೆ, ಬಲ್ವಂತರಾಯ್ ಮೆಹ್ತಾ ಸಮಿತಿಯ ವರದಿಯನ್ನು ಯಾವಾಗ NDC ಅಂಗೀಕರಿಸಿತು? ಆಪ್ಷನ್ಸ್ 1958, 1967, 1968, 1959. ಉತ್ತರ 1958. ಮುಂದಿನ ಪ್ರಶ್ನೆ, ಯಾವ ಸಮಿತಿಯು ಪಂಚಾಯತ್ ರಾಜ್ ಹೆಸರಿನ ಪ್ರಜಾಸತ್ತಾತ್ಮಕ ವಿಕೇಂದ್ರೀಕರಣ ವ್ಯವಸ್ಥೆಯನ್ನು ಜಾರಿಗೊಳಿಸಿತು? ಆಪ್ಷನ್ಸ್ ಅಶೋಕ್ ಮೆಹ್ತಾ ಸಮಿತಿ, ಹನುಮಂತರಾವ್ ಸಮಿತಿ, ಬಲ್ವಂತರಾಯ್ ಮೆಹ್ತಾ ಸಮಿತಿ, K. ಸಂತಾನಂ ಸಮಿತಿ. ಉತ್ತರ ಬಲವಂತರಾಯ್ ಮೆಹ್ತಾ ಸಮಿತಿ. ಮುಂದಿನ ಪ್ರಶ್ನೆ, ಬಲ್ವಂತರಾಯ್ ಮೆಹ್ತಾ ಸಮಿತಿಯ ಮೂರು ಹಂತದ ಪಂಚಾಯತ್ ವ್ಯವಸ್ಥೆಗಳು ಯಾವುವು? ಆಪ್ಷನ್ಸ್ ಗ್ರಾಮ ಪಂಚಾಯಿತಿ, ಪಂಚಾಯಿತಿ ಸಮಿತಿ, ಜಿಲ್ಲಾ ಪರಿಷತ್. ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ. ತಾಲೂಕು ಪಂಚಾಯಿತಿ, ಜಿಲ್ಲಾ ಪರಿಷತ್, ಗ್ರಾಮ ಪಂಚಾಯಿತಿ. ಜಿಲ್ಲಾ ಪರಿಷತ್, ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ. ಉತ್ತರ ಗ್ರಾಮ ಪಂಚಾಯಿತಿ, ಪಂಚಾಯತ್ ಸಮಿತಿ ಮತ್ತು ಜಿಲ್ಲಾ ಪರಿಷತ್. ಮುಂದಿನ ಪ್ರಶ್ನೆ, ಬಲ್ವಂತರಾಯ್ ಮೆಹ್ತಾ ಸಮಿತಿಯು ಜಿಲ್ಲಾ ಪರಿಷತ್ತಿನ ಅಧ್ಯಕ್ಷರು ಯಾರು ಇರಬೇಕೆಂದು ಶಿಫಾರಸು ಮಾಡಿದ್ದಾರೆ? ಆಪ್ಷನ್ಸ್ ಡೆಪ್ಯೂಟಿ ಕಮಿಷನರ್, ಕಾರ್ಯದರ್ಶಿ, ಜಿಲ್ಲಾಧಿಕಾರಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು. ಉತ್ತರ ಜಿಲ್ಲಾಧಿಕಾರಿಗಳು. ಮುಂದಿನ ಪ್ರಶ್ನೆ, ಯಾವ ಸಮಿತಿಯು ಪಂಚಾಯತ್ ಸಮಿತಿ ಮುಖ್ಯ ಕಾರ್ಯನಿರ್ವಹಣಾ ಸಂಸ್ಥೆಯಾಗಿರಬೇಕೆಂದು ಶಿಫಾರಸು ಮಾಡಿದ್ದಾರೆ? ಆಪ್ಷನ್ಸ್ ಬಲ್ವಂತರಾಯ್ ಮೆಹ್ತಾ ಸಮಿತಿ, ಅಶೋಕ್ ಮೆಹ್ತಾ ಸಮಿತಿ, ದಂತವಾಲ್ ಸಮಿತಿ, ಹನುಮಂತರಾವ್ ಸಮಿತಿ. ಉತ್ತರ ಬಲ್ವಂತರಾಯ್ ಮೆಹ್ತಾ ಸಮಿತಿ. ಮುಂದಿನ ಪ್ರಶ್ನೆ, ಬಲ್ವಂತರಾಯ್ ಮೆಹ್ತಾ ಸಮಿತಿಯು ಯಾವುದು ಸಲಹೆ ನೀಡುವ ಮತ್ತು ಮೇಲ್ವಿಚಾರಣಾ ಸಂಸ್ಥೆಯಾಗಿರಬೇಕೆಂದು ಶಿಫಾರಸು ಮಾಡಿದೆ? ಆಪ್ಷನ್ಸ್: ಜಿಲ್ಲಾ ಪರಿಷತ್, ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ರಾಜ್ಯ ಪರಿಷತ್. ಉತ್ತರ ಜಿಲ್ಲಾ ಪರಿಷತ್. ಮುಂದಿನ ಪ್ರಶ್ನೆ, ದೇಶದಲ್ಲೇ ಪ್ರಥಮ ಪಂಚಾಯತ್ ರಾಜ್ ಸಂಸ್ಥೆಯನ್ನು ಎಲ್ಲಿ ಉದ್ಘಾಟಿಸಿದರು? ಆಪ್ಷನ್ಸ್: ನಾಗೋರ್, ಮೈಸೂರು, ಬಳ್ಳಾರಿ, ಕೊಪ್ಪಳ. ಉತ್ತರ ರಾಜಸ್ಥಾನದ ನಾಗೋರ್. ಮುಂದಿನ ಪ್ರಶ್ನೆ, ದೇಶದಲ್ಲೇ ಪ್ರಥಮ ಪಂಚಾಯತ್ ರಾಜ್ ಸಂಸ್ಥೆಯನ್ನು ರಾಜಸ್ಥಾನ್ ರಾಜ್ಯದ ನಾಗೋರ್ ಜಿಲ್ಲೆಯಲ್ಲಿ ಯಾರು ಉದ್ಘಾಟಿಸಿದರು? ಆಪ್ಷನ್ಸ್: ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಇಂದಿರಾ ಗಾಂಧಿ, ಅಟಲ್ ಬಿಹಾರಿ ವಾಜಪೇಯಿ. ಉತ್ತರ ಜವಾಹರ್ಲಾಲ್ ನೆಹರೂರವರು. ಮುಂದಿನ ಪ್ರಶ್ನೆ, ಯಾವ ಸಮಿತಿಯ ಶಿಫಾರಸುಗಳ ಅನ್ವಯ ದೇಶದಲ್ಲೇ ಪ್ರಪ್ರಥಮ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಉದ್ಘಾಟಿಸಿದರು? ಆಪ್ಷನ್ಸ್: ಬಲ್ವಂತರಾಯ್ ಮೆಹ್ತಾ ಸಮಿತಿ, ಅಶೋಕ್ ಮೆಹ್ತಾ ಸಮಿತಿ, ಹನುಮಂತರಾವ್ ಸಮಿತಿ, P. K. ತುಂಗನ್ ಸಮಿತಿ. ಉತ್ತರ ಬಲ್ವಂತರಾಯ್ ಮೆಹ್ತಾ ಸಮಿತಿ. ಮುಂದಿನ ಪ್ರಶ್ನೆ, ದೇಶದ ಪ್ರಥಮ ಪಂಚಾಯತ್ ರಾಜ್ ಸಂಸ್ಥೆಯನ್ನು ರಾಜಸ್ಥಾನ್ ರಾಜ್ಯದ ನಾಗೋರ್ ಜಿಲ್ಲೆಯಲ್ಲಿ ಯಾವಾಗ ಉದ್ಘಾಟಿಸಿದರು? ಆಪ್ಷನ್ಸ್: 1958, 1959, 1960, 1969. ಉತ್ತರ 1959. ಮುಂದಿನ ಪ್ರಶ್ನೆ, ಬಲ್ವಂತರಾಯ್ ಮೆಹ್ತಾ ಸಮಿತಿಯ ಶಿಫಾರಸಿನ ಅನ್ವಯ ಪಂಚಾಯತ್ ರಾಜ್ ಸಂಸ್ಥೆಯನ್ನು ರಾಜಸ್ಥಾನ್ ರಾಜ್ಯದ ನಂತರ ಎಲ್ಲಿ ಜಾರಿಯಾಯಿತು? ಆಪ್ಷನ್ಸ್: ಆಂಧ್ರ ಪ್ರದೇಶ್, ಕೇರಳ, ಬಿಹಾರ್, ಕರ್ನಾಟಕ. ಉತ್ತರ ಆಂಧ್ರ ಪ್ರದೇಶ್. ನಂತರ ಕರ್ನಾಟಕ, ಬಿಹಾರ್, ತಮಿಳುನಾಡು, ಪಶ್ಚಿಮ ಬೆಂಗಾಲ್ ರಾಜ್ಯಗಳಲ್ಲಿ ಜಾರಿಯಾಯಿತು. ಮುಂದಿನ ಪ್ರಶ್ನೆ, ಯಾವ ಸಮಿತಿ ಮುಖ್ಯ ಕಾರ್ಯನಿರ್ವಹಣಾ ಸಂಸ್ಥೆಯಾಗಿರಬೇಕೆಂದು ಬಲ್ವಂತರಾಯ್ ಮೆಹ್ತಾ ಸಮಿತಿಯು ಶಿಫಾರಸು ಮಾಡಿದೆ? ಆಪ್ಷನ್ಸ್: ಜಿಲ್ಲಾ ಸಮಿತಿ, ಪಂಚಾಯತ್ ಸಮಿತಿ, ಯೋಜನಾ ಸಮಿತಿ, ಹಣಕಾಸು ಸಮಿತಿ. ಉತ್ತರ ಪಂಚಾಯತ್ ಸಮಿತಿ. ಮುಂದಿನ ಪ್ರಶ್ನೆ, K. ಸಂತಾನಂ ಸಮಿತಿ ಯಾವಾಗ ನೇಮಕವಾಯಿತು? ಆಪ್ಷನ್ಸ್: 1963, 1957, 1978, 1977. ಉತ್ತರ 1963. ಮುಂದಿನ ಪ್ರಶ್ನೆ, ಯಾವ ಸಮಿತಿಯನ್ನು ಪಂಚಾಯಿತಿಗಳಿಗೆ ಹಣಕಾಸನ್ನು ಹಂಚಿಕೆ ಮಾಡಲು ನೇಮಕ ಮಾಡಲಾಯಿತು?
ಆಪ್ಷನ್ಸ್: ಕೆ. ಸಂತಾನಂ ಸಮಿತಿ, ಬಲವಂತರಾಯ್ ಮೆಹ್ತಾ ಸಮಿತಿ, ಅಶೋಕ್ ಮೆಹ್ತಾ ಸಮಿತಿ, ಹನುಮಂತರಾವ್
ಸಮಿತಿ. ಉತ್ತರ ಕೆ. ಸಂತಾನಂ ಸಮಿತಿ. ಮುಂದಿನ ಪ್ರಶ್ನೆ, ಯಾವ ಸಮಿತಿಯು ಪಂಚಾಯಿತಿಗಳು ಮನೆ ತೆರಿಗೆ, ಭೂ ಕಂದಾಯ ವಸೂಲಿ ಮಾಡಬಹುದು ಎಂದು ಶಿಫಾರಸು ಮಾಡಿದೆ? ಆಪ್ಷನ್ಸ್: ಕೆ. ಸಂತಾನಂ ಸಮಿತಿ, ಬಲವಂತರಾಯ್ ಮೆಹ್ತಾ ಸಮಿತಿ, ಅಶೋಕ್ ಮೆಹ್ತಾ ಸಮಿತಿ, L. M ಸಿಂಗ್ವಿ ಸಮಿತಿ.
ಉತ್ತರ ಕೆ. ಸಂತಾನಂ ಸಮಿತಿ. ಮುಂದಿನ ಪ್ರಶ್ನೆ, ಕೆ. ಸಂತಾನಂ ಸಮಿತಿಯು ಯಾವ ಮಟ್ಟದ ಅನುದಾನವನ್ನು ಪಂಚಾಯಿತಿಗಳಿಗೆ ವರ್ಗಾಯಿಸಬಹುದು ಎಂದು ಶಿಫಾರಸು ಮಾಡಿದೆ? ಆಪ್ಷನ್ಸ್: ರಾಜ್ಯ ಮಟ್ಟದ ಅನುದಾನ, ಜಿಲ್ಲಾ ಮಟ್ಟದ ಅನುದಾನ, ತಾಲೂಕು ಮಟ್ಟದ ಅನುದಾನ, ರಾಷ್ಟ್ರ ಮಟ್ಟದ ಅನುದಾನ. ಉತ್ತರ ಜಿಲ್ಲಾ ಮಟ್ಟದ ಅನುದಾನ. ಮುಂದಿನ ಪ್ರಶ್ನೆ, ಯಾವ ಸಮಿತಿಯು ಪಂಚಾಯತ್ ರಾಜ್ಗೆ ಹಣಕಾಸು ಸಂಸ್ಥೆಯನ್ನು ಸ್ಥಾಪಿಸಬೇಕು ಎಂದು ಶಿಫಾರಸು ಮಾಡಿದೆ? ಆಪ್ಷನ್ಸ್: ಕೆ. ಸಂತಾನಂ ಸಮಿತಿ, ಹನುಮಂತರಾವ್ ಸಮಿತಿ, ಬಲವಂತರಾಯ್ ಮೆಹ್ತಾ ಸಮಿತಿ, ಅಶೋಕ್ ಮೆಹ್ತಾ ಸಮಿತಿ. ಉತ್ತರ ಕೆ. ಸಂತಾನಂ ಸಮಿತಿ. ಮುಂದಿನ ಪ್ರಶ್ನೆ, ಯಾವ ಸಮಿತಿಯನ್ನು ಹಣಕಾಸು ವಿಕೇಂದ್ರೀಕರಣ ಸಮಿತಿ ಎಂದು ಕರೆಯುತ್ತಾರೆ? ಆಪ್ಷನ್ಸ್: ಕೆ. ಸಂತಾನಂ ಸಮಿತಿ, GVK Rao ಸಮಿತಿ, ದಂತವಾಲ್ ಸಮಿತಿ, VN Gadgil ಸಮಿತಿ. ಉತ್ತರ ಕೆ. ಸಂತಾನಂ ಸಮಿತಿ. ಮುಂದಿನ ಪ್ರಶ್ನೆ, ಅಶೋಕ್ ಮೆಹ್ತಾ ಸಮಿತಿ ಯಾವಾಗ ನೇಮಕವಾಯಿತು? ಆಪ್ಷನ್ಸ್: 1963, 1957, 1977, 1978. ಉತ್ತರ 1977. ಮುಂದಿನ ಪ್ರಶ್ನೆ, ಅಶೋಕ್ ಮೆಹ್ತಾ ಸಮಿತಿಯು ಎಷ್ಟು ಹಂತದ ಪಂಚಾಯತ್ ವ್ಯವಸ್ಥೆಯನ್ನು ಜಾರಿಗೊಳಿಸಿತು? ಆಪ್ಷನ್ಸ್: 2 ಹಂತದ ಪಂಚಾಯತ್ ವ್ಯವಸ್ಥೆ, 3 ಹಂತ, 4 ಹಂತ, 5 ಹಂತ. ಉತ್ತರ 2 ಹಂತದ. ಮುಂದಿನ ಪ್ರಶ್ನೆ, ಅಶೋಕ್ ಮೆಹ್ತಾ ಸಮಿತಿಯು ಯಾವ 2 ಹಂತದ ಪಂಚಾಯತ್ ವ್ಯವಸ್ಥೆಯನ್ನು ಜಾರಿಗೊಳಿಸಿದೆ? ಆಪ್ಷನ್ಸ್: ಜಿಲ್ಲಾ ಪರಿಷತ್ ಮಂಡಳ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಪರಿಷತ್ ಗ್ರಾಮ ಪಂಚಾಯಿತಿ. ಉತ್ತರ ಜಿಲ್ಲಾ ಪರಿಷತ್ ಮತ್ತು ಮಂಡಳ ಪಂಚಾಯಿತಿ. ಮುಂದಿನ ಪ್ರಶ್ನೆ, ಯಾವ ಸಮಿತಿಯು ಪಂಚಾಯತ್ ರಾಜ್ಗೆ ಒಬ್ಬ ಸಚಿವರನ್ನು ನೇಮಿಸಬೇಕೆಂದು ಶಿಫಾರಸು ಮಾಡಿದೆ? ಆಪ್ಷನ್ಸ್: ಅಶೋಕ್ ಮೆಹ್ತಾ ಸಮಿತಿ, ಕೆ. ಸಂತಾನಂ ಸಮಿತಿ, ಹನುಮಂತರಾವ್ ಸಮಿತಿ, ಬಲವಂತರಾಯ್ ಮೆಹ್ತಾ ಸಮಿತಿ. ಉತ್ತರ ಅಶೋಕ್ ಮೆಹ್ತಾ ಸಮಿತಿ. ಮುಂದಿನ ಪ್ರಶ್ನೆ, ಯಾವ ಸಮಿತಿಯು ರಾಜಕೀಯ ಪಕ್ಷಗಳು ಚುನಾವಣೆಗಳಲ್ಲಿ ಭಾಗವಹಿಸಬಹುದು ಎಂದು ಶಿಫಾರಸು ಮಾಡಿದೆ? ಆಪ್ಷನ್ಸ್: ಅಶೋಕ್ ಮೆಹ್ತಾ ಸಮಿತಿ, ಹನುಮಂತರಾವ್ ಸಮಿತಿ, L. M ಸಿಂಘ್ವಿ ಸಮಿತಿ, ಬಲವಂತರಾಯ್ ಮೆಹ್ತಾ ಸಮಿತಿ. ಉತ್ತರ ಅಶೋಕ್ ಮೆಹ್ತಾ ಸಮಿತಿ. ಮುಂದಿನ ಪ್ರಶ್ನೆ, ಅಶೋಕ್ ಮೆಹ್ತಾ ಸಮಿತಿಯು ಯಾರಿಗೆ ಮೀಸಲಾತಿ ನೀಡಬೇಕೆಂದು ಶಿಫಾರಸು ಮಾಡಿದೆ? ಆಪ್ಷನ್ಸ್: SC, ST ಮತ್ತು ಮಹಿಳೆಯರಿಗೆ, ಗ್ರಾಮೀಣ ಮಹಿಳೆಯರಿಗೆ, ನಗರ ಮಹಿಳೆಯರಿಗೆ, ಸಾಮಾನ್ಯ ವರ್ಗದ ಮಹಿಳೆಯರಿಗೆ. ಉತ್ತರ SC, ST ಮತ್ತು ಮಹಿಳೆಯರಿಗೆ. ಮುಂದಿನ ಪ್ರಶ್ನೆ, ಅಶೋಕ್ ಮೆಹ್ತಾ ಸಮಿತಿಯು ಅವಧಿ ಮುಗಿದ ಎಷ್ಟು ತಿಂಗಳೊಳಗೆ ಚುನಾವಣೆ ನಡೆಯಬೇಕೆಂದು ಶಿಫಾರಸು ಮಾಡಿದೆ? ಆಪ್ಷನ್ಸ್: 6 ತಿಂಗಳು, 3 ತಿಂಗಳು, 2 ತಿಂಗಳು, 4 ತಿಂಗಳು. ಉತ್ತರ 6 ತಿಂಗಳು. ಮುಂದಿನ ಪ್ರಶ್ನೆ, ಯಾವ ಸಮಿತಿಯ ವರದಿ ಆಧರಿಸಿ ಕರ್ನಾಟಕ, ಆಂಧ್ರ ಪ್ರದೇಶ್, ಪಶ್ಚಿಮ ಬೆಂಗಾಳ ರಾಜ್ಯಗಳು ಹೊಸ ಪಂಚಾಯತ್ ಕಾಯ್ದೆಯನ್ನು ಜಾರಿಗೆ ತಂದವು? ಆಪ್ಷನ್ಸ್: ಅಶೋಕ್ ಮೆಹ್ತಾ ಸಮಿತಿ, ಬಲವಂತರಾಯ್ ಮೆಹ್ತಾ ಸಮಿತಿ, K. ಸಂತಾನಂ ಸಮಿತಿ, ಹನುಮಂತರಾವ್ ಸಮಿತಿ. ಉತ್ತರ ಅಶೋಕ್ ಮೆಹ್ತಾ ಸಮಿತಿ. ಮುಂದಿನ ಪ್ರಶ್ನೆ, ದಂತವಾಲ್ ಸಮಿತಿ ಯಾವಾಗ ನೇಮಕವಾಯಿತು? ಆಪ್ಷನ್ಸ್: 1978, 1976, 1979, 1980. ಉತ್ತರ 1978. ಮುಂದಿನ ಪ್ರಶ್ನೆ, ಯಾವ ಸಮಿತಿಯು ಬ್ಲಾಕ್ ಮಟ್ಟದ ಯೋಜನೆಗೆ ಶಿಫಾರಸು ಮಾಡಿತು? ಆಪ್ಷನ್ಸ್: ದಂತವಾಲ್ ಸಮಿತಿ, ಬಲವಂತರಾಯ್ ಮೆಹ್ತಾ ಸಮಿತಿ, P. K. ತುಂಗನ್ ಸಮಿತಿ, VN Gadgil ಸಮಿತಿ. ಉತ್ತರ ದಂತವಾಲ್ ಸಮಿತಿ. ಮುಂದಿನ ಪ್ರಶ್ನೆ, ಹನುಮಂತರಾವ್ ಸಮಿತಿ ಯಾವಾಗ ನೇಮಕವಾಯಿತು? ಆಪ್ಷನ್ಸ್: 1984, 1985, 1986, 1988. ಉತ್ತರ 1984. ಮುಂದಿನ ಪ್ರಶ್ನೆ, ಯಾವ ಸಮಿತಿಯು ಜಿಲ್ಲಾ ಮಟ್ಟದ ಯೋಜನೆಗೆ ಶಿಫಾರಸು ಮಾಡಿತು? ಆಪ್ಷನ್ಸ್: ಹನುಮಂತರಾವ್ ಸಮಿತಿ, L. M ಸಿಂಘ್ವಿ ಸಮಿತಿ, P. K. ತುಂಗನ್ ಸಮಿತಿ, VN Gadgil ಸಮಿತಿ. ಉತ್ತರ ಹನುಮಂತರಾವ್ ಸಮಿತಿ. ಮುಂದಿನ ಪ್ರಶ್ನೆ, GVK Rao ಸಮಿತಿ ನೇಮಕವಾದದ್ದು ಯಾವಾಗ? ಆಪ್ಷನ್ಸ್: 1985, 1975, 1986, 1987. ಉತ್ತರ 1985. ಮುಂದಿನ ಪ್ರಶ್ನೆ, ಯಾವ ಸಮಿತಿಯನ್ನು ಆಡಳಿತ ಸಂಯೋಜನೆ ಮತ್ತು ಬಡತನ ನಿರ್ಮೂಲನಾ ಕಾರ್ಯ ಯೋಜನಾ ಸಮಿತಿ ಎಂದು ಕರೆಯುವರು? ಆಪ್ಷನ್ಸ್: GVK Rao ಸಮಿತಿ, ಹನುಮಂತರಾವ್ ಸಮಿತಿ, ಅಶೋಕ್ ಮೆಹ್ತಾ ಸಮಿತಿ, ಕೆ. ಸಂತಾನಂ ಸಮಿತಿ. ಉತ್ತರ GVK Rao ಸಮಿತಿ. ಮುಂದಿನ ಪ್ರಶ್ನೆ, ಯಾವ ಸಮಿತಿಯು ಪಂಚಾಯಿತಿಗಳಲ್ಲಿ ಅಧಿಕಾರಶಾಹಿಗಳು ಪಾಲ್ಗೊಳ್ಳುವಂತಿಲ್ಲ ಎಂದು ಶಿಫಾರಸು ಮಾಡಿದೆ? ಆಪ್ಷನ್ಸ್: GVK Rao ಸಮಿತಿ, ಅಶೋಕ್ ಮೆಹ್ತಾ ಸಮಿತಿ, ಕೆ. ಸಂತಾನಂ ಸಮಿತಿ, ಹನುಮಂತರಾವ್ ಸಮಿತಿ. ಉತ್ತರ GVK Rao ಸಮಿತಿ. ಮುಂದಿನ ಪ್ರಶ್ನೆ, ಯಾವ ಸಮಿತಿಯು ಜಿಲ್ಲಾ ಅಭಿವೃದ್ಧಿ ಆಯುಕ್ತರ ನೇಮಕ ಮಾಡಬೇಕೆಂದು ಶಿಫಾರಸು ಮಾಡಿದೆ? ಆಪ್ಷನ್ಸ್: GVK Rao ಸಮಿತಿ, PK ತುಂಗನ್ ಸಮಿತಿ, VN Gadgil ಸಮಿತಿ, ಹನುಮಂತರಾವ್ ಸಮಿತಿ. ಉತ್ತರ GVK Rao ಸಮಿತಿ. ಮುಂದಿನ ಪ್ರಶ್ನೆ, LM Singhvi ಸಮಿತಿ ನೇಮಕವಾದದ್ದು ಯಾವಾಗ? ಆಪ್ಷನ್ಸ್: 1986, 1985, 1987, 1989. ಉತ್ತರ 1986. ಮುಂದಿನ ಪ್ರಶ್ನೆ, ಯಾವ ಸಮಿತಿಯನ್ನು ಪ್ರಜಾಪ್ರಭುತ್ವ ಮತ್ತು ಅಭಿವೃದ್ಧಿಗಾಗಿ ಪಂಚಾಯತ್ ರಾಜ್ ಸಂಸ್ಥೆಗಳ ಪುನಶ್ಚೇತನ ಸಮಿತಿ ಎನ್ನುವರು? ಆಪ್ಷನ್ಸ್: LM Singhvi ಸಮಿತಿ, ಹನುಮಂತರಾವ್ ಸಮಿತಿ, ಅಶೋಕ್ ಮೆಹ್ತಾ ಸಮಿತಿ, PK ತುಂಗನ್ ಸಮಿತಿ. ಉತ್ತರ LM Singhvi ಸಮಿತಿ. ಮುಂದಿನ ಪ್ರಶ್ನೆ, ಯಾವ ಸಮಿತಿಯು ಪಂಚಾಯತ್ ಸಂಸ್ಥೆಗಳಿಗೆ ಸಂವಿಧಾನಾತ್ಮಕ ಸ್ಥಾನಮಾನ ನೀಡುವುದು ಎಂದು ಶಿಫಾರಸು ಮಾಡಿದೆ? ಆಪ್ಷನ್ಸ್: LM Singhvi ಸಮಿತಿ, ಹನುಮಂತರಾವ್ ಸಮಿತಿ, ಬಲವಂತರಾಯ್ ಮೆಹ್ತಾ ಸಮಿತಿ, ಅಶೋಕ್ ಮೆಹ್ತಾ ಸಮಿತಿ. ಉತ್ತರ LM Singhvi ಸಮಿತಿ. ಮುಂದಿನ ಪ್ರಶ್ನೆ, ಯಾವ ಸಮಿತಿಯು ದೇಶದಾದ್ಯಂತ ಮೂರು ಹಂತಗಳ ಏಕರೂಪದ ಪಂಚಾಯತ್ ವ್ಯವಸ್ಥೆಯನ್ನು ಜಾರಿಗೊಳಿಸುವುದು ಎಂದು ಶಿಫಾರಸು ಮಾಡಿದೆ? ಆಪ್ಷನ್ಸ್: LM Singhvi ಸಮಿತಿ, ಹನುಮಂತರಾವ್ ಸಮಿತಿ, PK ತುಂಗನ್ ಸಮಿತಿ, VN Gadgil ಸಮಿತಿ. ಉತ್ತರ LM Singhvi ಸಮಿತಿ. ಮುಂದಿನ ಪ್ರಶ್ನೆ, ಯಾವ ಸಮಿತಿಯು ಹಣಕಾಸು ವಿಕೇಂದ್ರೀಕರಿಸಲು ಹಣಕಾಸು ಆಯೋಗವನ್ನು ರಚಿಸಬೇಕೆಂದು ಶಿಫಾರಸು ಮಾಡಿದೆ? ಆಪ್ಷನ್ಸ್: ಹನುಮಂತರಾವ್ ಸಮಿತಿ, LM Singhvi ಸಮಿತಿ, PK ತುಂಗನ್ ಸಮಿತಿ, ಅಶೋಕ್ ಮೆಹ್ತಾ ಸಮಿತಿ. ಉತ್ತರ LM Singhvi ಸಮಿತಿ. ಮುಂದಿನ ಪ್ರಶ್ನೆ, L. M Singhvi ಸಮಿತಿಯು ಎಲ್ಲಿ ನ್ಯಾಯ ಪಂಚಾಯಿತಿಗಳನ್ನು ಸ್ಥಾಪಿಸಬೇಕೆಂದು ಶಿಫಾರಸು ಮಾಡಿದೆ? ಆಪ್ಷನ್ಸ್: ಗ್ರಾಮಗಳಲ್ಲಿ, ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಯಾವುದೂ ಅಲ್ಲ. ಉತ್ತರ ಗ್ರಾಮಗಳಲ್ಲಿ. ಮುಂದಿನ ಪ್ರಶ್ನೆ, P. K. ತುಂಗನ್ ಸಮಿತಿಯು ಯಾವಾಗ ನೇಮಕವಾಯಿತು? ಆಪ್ಷನ್ಸ್: 1988, 1989, 1990, 1986. ಉತ್ತರ 1988. ಮುಂದಿನ ಪ್ರಶ್ನೆ, V. N ಗಾಡ್ಗಿಲ್ ಸಮಿತಿ ಯಾವಾಗ ನೇಮಕವಾಯಿತು? ಆಪ್ಷನ್ಸ್: 1989, 1988, 1985, 1986. ಉತ್ತರ 1989. ಮುಂದಿನ ಪ್ರಶ್ನೆ, V. N ಗಾಡ್ಗಿಲ್ ಸಮಿತಿಯು ಎಷ್ಟು ಹಂತದ ಪಂಚಾಯಿತಿಗಳ ರಚನೆಗೆ ಶಿಫಾರಸು ಮಾಡಿದೆ? ಆಪ್ಷನ್ಸ್: 3 ಹಂತ, 2 ಹಂತ, 1 ಹಂತ, ಯಾವುದೂ ಅಲ್ಲ. ಉತ್ತರ 3 ಹಂತದ ಪಂಚಾಯಿತಿಗಳು. ಮುಂದಿನ ಪ್ರಶ್ನೆ, ಯಾವ ಸಮಿತಿಯು ಎಲ್ಲ ಪಂಚಾಯಿತಿಗಳ ಅವಧಿ 5 ವರ್ಷ ಇರಬೇಕೆಂದು ಶಿಫಾರಸು ಮಾಡಿದೆ? ಆಪ್ಷನ್ಸ್: VN Singhvi ಸಮಿತಿ, ಹನುಮಂತರಾವ್ ಸಮಿತಿ, ಅಶೋಕ್ ಮೆಹ್ತಾ ಸಮಿತಿ, ಬಲವಂತರಾಯ್ ಮೆಹ್ತಾ ಸಮಿತಿ. ಉತ್ತರ VN ಗಾಡ್ಗಿಲ್ ಸಮಿತಿ. ಮುಂದಿನ ಪ್ರಶ್ನೆ, 1986ರಲ್ಲಿ ರಾಜೀವ್ ಗಾಂಧಿ ಅವರು ಯಾವ ಸಮಿತಿಯನ್ನು ನೇಮಿಸಿದರು? ಆಪ್ಷನ್ಸ್: LM Singhvi ಸಮಿತಿ, ಬಲವಂತರಾಯ್ ಮೆಹ್ತಾ ಸಮಿತಿ, ಅಶೋಕ್ ಮೆಹ್ತಾ ಸಮಿತಿ, ಹನುಮಂತರಾವ್ ಸಮಿತಿ. ಉತ್ತರ LM Singhvi ಸಮಿತಿ. ಮುಂದಿನ ಪ್ರಶ್ನೆ, ಯಾವ ಸಮಿತಿಯು ಸ್ಥಳೀಯ ಸರ್ಕಾರವನ್ನು ಶಿಫಾರಸು ಮಾಡಿದೆ? ಆಪ್ಷನ್ಸ್: PK ತುಂಗನ್ ಸಮಿತಿ, ಹನುಮಂತರಾವ್ ಸಮಿತಿ, ಬಲವಂತರಾಯ್ ಮೆಹ್ತಾ ಸಮಿತಿ, VN ಗಾಡ್ಗಿಲ್ ಸಮಿತಿ. ಉತ್ತರ PK ತುಂಗನ್ ಸಮಿತಿ. ಮುಂದಿನ ಪ್ರಶ್ನೆ, GVK Rao ಸಮಿತಿಯನ್ನು ನೇಮಿಸಿದವರು ಯಾರು? ಆಪ್ಷನ್ಸ್: ಸರ್ಕಾರದ ಯೋಜನಾ ಆಯೋಗ, ಹಣಕಾಸು ಆಯೋಗ, ಪ್ರಧಾನಮಂತ್ರಿ, ಯಾವುದೂ ಅಲ್ಲ. ಉತ್ತರ ಸರ್ಕಾರದ ಯೋಜನಾ ಆಯೋಗ. ಮುಂದಿನ ಪ್ರಶ್ನೆ, ಪಂಚಾಯತ್ ರಾಜ್ ದಿನವನ್ನು ಯಾರು ಘೋಷಿಸಿದರು? ಆಪ್ಷನ್ಸ್: ಪ್ರಧಾನಿ ಮನಮೋಹನ್ ಸಿಂಗ್, ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ, ಬಲವಂತರಾಯ್ ಮೆಹ್ತಾ. ಉತ್ತರ ಮನಮೋಹನ್ ಸಿಂಗ್. ಮುಂದಿನ ಪ್ರಶ್ನೆ, ಪಂಚಾಯತ್ ರಾಜ್ ಅನ್ನು ಉದ್ಘಾಟಿಸಿದ ಪ್ರಧಾನಿ ಯಾರು? ಆಪ್ಷನ್ಸ್: ಪಂಡಿತ್ ಜವಾಹರ್ಲಾಲ್ ನೆಹರು, ರಾಜೀವ್ ಗಾಂಧಿ, ಮನಮೋಹನ್ ಸಿಂಗ್, ಯಾವುದೂ ಅಲ್ಲ. ಉತ್ತರ Pandit Jawaharlal Nehru. Thank you for watching. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.